ಹಾಂ ಫ್ರೆಂಡ್, ಇವ್ ನಮ್ಮ ತಮ್ಮ ಚಾಲೆಂಜ್ ಮಾಡೋಣ ಅಂತಂದೇಳಿ ಹೇಳಾಗತ್ತ. ನಾವು ಒಂದಿನ ಟೈಮ್ ಸಿಗ್ತಾ ಇಲ್ಲ, ಹಂಗಾಗಿ ಖಾಲಿ ವೀಡಿಯೋ ಮಾಡ್ಕೊಂಡು ಹೊಂಟೀನಿ. ಇವನು ನಾನು ಒಂದಿನ ಚಾಲೆಂಜ್ ಮಾಡಿ ವೀಡಿಯೋ ಮಾಡ್ತೀನಿ, ಓಕೆನಾ?
ಓಕೆ.
ನೀನು ಸೋತ್ರೆ ಬಿರಿಯಾನಿ ಕೊಡಿಸ್ಬೇಕು, ನಾನು ಸೋತ್ರೆ ನಾನು ಕೊಡಿಸ್ತೀನಿ.
ಓಕೆ.
ಹಾಂ ತಮ್ಮ, ನೀನೇ ಸಾಕ್ಷಿ.
ಡನ್ ಡನ್.
ಲೇ ಹಾಂ ಬಾಯ್. ಹಲೋ ಸ್ನೇಹಿತರೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಮ್ಮ ಭಾವಿಸ್ತಾ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಹೇಳಕ್ ಹೊರಟಿದ್ದೀನಿ ಅಂದರೆ, ಇವತ್ತು ಗುರುವಾರ ಐತೆ, ಟೈಮ್ ಆಗಿದೆ ಸಂಜೆ ಆರು ಗಂಟೆ. ಇವತ್ತು ಜೊಮ್ಯಾಟೊ ಮಾಡೋಣ ಅಂತಂದರೆ ಆರು ಗಂಟೆಲಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಬನ್ನಿ, ಹೇಗಿರುತ್ತೆ ಏನಂತಂದೇಳಿ ನೋಡೋಣ. ಗೋ ಆನ್ಲೈನ್ ಅಂತ ಕೊಟ್ಟಿದ್ದಾನೆ, ಬನ್ನಿ ಆನ್ಲೈನಿಗೆ ಹೋಗೋಣ. ಬ್ಯಾಗಿನ ಸೆಲ್ಫಿ ಕೇಳ್ದದನ್ನ, ಬ್ಯಾಗ್ ಇಲ್ಲೇ ಇದೆ, ಸೆಲ್ಫಿ ಕೊಟ್ಬಿಡೋಣ. ಓಕೆ, ಮೊದಲು ಆರ್ಡ್ರ್ ಸಿಗ್ತೀನಿ. ಬನ್ನಿ ಫ್ರೆಂಡ್, ಮೊದಲೇ ಆರ್ಡ್ರ್ ಬಿದ್ದಿದೆ, ಬನ್ನಿ ಪಿಕಪ್ ಮಾಡೋಣ. ಒಂದು ಕಿಲೋಮೀಟ್ರ್ ಪಿಕ್ ಮೂವತ್ತು ಏಳು ಇಲ್ಲೇ ಬಗಲಿಗೆ ಬಿದ್ದಿದೆ, ಮೂರು ಕಿಲೋಮೀಟ್ರ್ ಡ್ರಾಪ್ ಐತೆ. ಪಿಕಪ್ ಮಾಡಿದ್ದೀನಿ, ಬನ್ನಿ ಹೋಗಿ ಸಿಗ್ತೀನಿ. ಬನ್ನಿ ಫ್ರೆಂಡ್, ಆಲೂ ಪರೋಟ ಆರ್ಡ್ರ್ ಬಿದ್ದಿತ್ತು, ಪಿಕಪ್ ಮಾಡಿದ್ದೀನಿ. ಬನ್ನಿ ಲೊಕೇಶನ್ ಹತ್ರ ಹೋಗಿ ಸಿಗ್ತೀನಿ. ನಮ್ಮ ಕರಿಯ ಚಿತ್ತಲ್ ಪತ್ತಲ್ ಪಾಪ ನಿಂತ್ಕೊಂಡ್ಬಿಡೋಣ, ಸಿಗ್ತೀನಿ ಡ್ರಾಪ್ ಹತ್ರ ಹೋಗಿ. ಮೂರು ಕಿಲೋಮೀಟ್ರ್ ಆರ್ಡ್ರ್ ಡ್ರಾಪ್ ಮಾಡಿದೆ, ಮೂವತ್ತೇಳು ರೂಪಾಯಿ ಕೊಟ್ಟಾನ. ಬನ್ನಿ ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಅರ್ಧ ತಾಸಿಗೆ ಒಂದು ಆರ್ಡ್ರ್ ಕೊಟ್ಟಾನ. ಇವಾಗ ಟೈಮ್ ಆಗಿದೆ ಆರು ಮೂವತ್ತು. ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ ಫ್ರೆಂಡ್. ಹಾಂ ಫ್ರೆಂಡ್, ಇವ್ ನಮ್ಮ ತಮ್ಮ ಚಾಲೆಂಜ್ ಮಾಡೋಣ ಅಂತಂದೇಳಿ ಹೇಳಾಗತ್ತ. ನಾವು ಒಂದಿನ ಟೈಮ್ ಸಿಗ್ತಾ ಇಲ್ಲ, ಹಂಗಾಗಿ ಖಾಲಿ ವೀಡಿಯೋ ಮಾಡ್ಕೊಂಡು ಹೊಂಟೀನಿ. ಇವನು ನಾನು ಒಂದಿನ ಚಾಲೆಂಜ್ ಮಾಡಿ ವೀಡಿಯೋ ಮಾಡ್ತೀನಿ, ಓಕೆನಾ?
ಓಕೆ.
ನೀನು ಸೋತ್ರೆ ಬಿರಿಯಾನಿ ಕೊಡಿಸ್ಬೇಕು, ನಾನು ಸೋತ್ರೆ ನಾನು ಕೊಡಿಸ್ತೀನಿ.
ಓಕೆ.
ಹಾಂ ತಮ್ಮ, ನೀನೇ ಸಾಕ್ಷಿ.
ಡನ್ ಡನ್.
ಲೇ ಹಾಂ ಬಾಯ್. ಬನ್ನಿ ಫ್ರೆಂಡ್, ಇನ್ನೊಂದು ಆರ್ಡ್ರ್ ಕೊಟ್ಟೋಣ. ಡೆಲ್ಲಿ ದರ್ಬಾರ್. ನಮ್ಮ ತಮ್ಮ ಪಾಪ ಆರ್ಡ್ರೇ ಬಿಡೋಲ್ಲ. ಬೆಳಗ್ಗೆ ಹತ್ತು ಗಂಟೆಲಿಂದ ಬಂದಾನ. ಹತ್ತು ಗಂಟೆಲಿಂದ ಎಷ್ಟು ಆರ್ಡ್ರ್ ಹೊಡೆದಿಲ್ಲ? ಹದಿನೈದು ಆರ್ಡ್ರ್ ಹೊಡೆದಾನ. ಅಮೌಂಟ್ ಆಗಿದೆ ನಾನ್ನೂರ ಮೂವತ್ತೆಂಟು ರೂಪಾಯಿ. ಪಾಪ ಅವ್ನ ಮಗ ಇವತ್ತು ದಿನ ಆಗುತ್ತದೆ, ಇವತ್ತು ಸಪ್ಪಗದಾನ. ಬನ್ನಿ ಪಿಕಪ್ ಲೊಕೇಶನ್ಗೆ ಹೋಗಿ ಸಿಗ್ತೀನಿ. ಬನ್ನಿ ಫ್ರೆಂಡ್, ಲೊಕೇಶನ್ ಹತ್ರ ಬಂದಿದ್ದೀನಿ. ಪಿಕಪ್ ಲೊಕೇಶನ್ ಅಂತ ಕೂಡ ಆರ್ಡ್ರ್ ರೆಡಿ ಇದೆ. ಶವರ್ಮ ನಮ್ಮ ಅಣ್ಣ ಇಲ್ಲ ಹೇಳದ ಚಿತ್ತಲ್ ಬತ್ತಲ್ಲ ಅವಳು ರೆಡಿ ಮಾಡಿಬಿಟ್ಟನ.
ಎಲ್ಲ ರೆಡಿ ಐತೆ ಅಣ್ಣ.
ಎರಡು ಚಿಕನ್ ಶವರ್ಮ ತಗೊಂಡು ಪಿಕಪ್.
I like this shawarma.
ಯಾರಾದ್ರೂ ಶವರ್ಮ ಬೇಕಂದರೆ ಇಡೀ ಹೊಸಪೇಟೆಲ್ಲಿ ನಂಬರ್ ಒನ್. ಎಲ್ಲಪ್ಪ ಅಂದರೆ ಇದು ಮೂರು ಬಿಲ್ಡಿಂಗ್ ಐತಲ್ಲ, ಮೂರು ಬಿಲ್ಡಿಂಗ್ ಕೆಳಗಡೆ ಲೊಕೇಶನ್ ಆಗಿದೆ. ಬಂದು ಒನ್ ಟೈಮ್ ಟೇಸ್ಟ್ ಮಾಡಿರಿ. Okay, thank you. ಬನ್ನಿ ಫ್ರೆಂಡ್, ಆರ್ಡರ್ ಡ್ರಾಪ್ ಕೊಟ್ಟಿದ್ದೆ. ಎಷ್ಟು ಕೊಟ್ಟನಪ್ಪ ಅಂದರೆ ಕಸ್ಟಮರ್ ಫಸ್ಟಾಗಿ ಕೊಟ್ಟಾನ, ಇಪ್ಪತ್ತೈದು ರೂಪಾಯಿ ಕೊಟ್ಟಾನ. ನೆಕ್ಸ್ಟ್ ಆರ್ಡರ್ ಸಿಗ್ತೀನಿ.
ಸೆಲ್ಫಿ ಕೇಳಕತ್ತಾನ, ಸೆಲ್ಫಿ ಕೊ ಆರ್ಡ್ರ್ ಬಿದ್ದಿದೆ. ಇದು ಹಿಂಗೆ ಕೊಟ್ಟನಪ್ಪ ಅಂದ್ರೆ ನಮಗೆ ಮಾಡೋಕೆ ಕೂಡ ಫುಲ್ ಜೋಶ್ ಬರ್ತದೆ. ಎರಡೂವರೆ ಕಿಲೋಮೀಟ್ರ್ ಪಿಕಪ್ಪು, ಹದಿಮೂರು ಕಿಲೋಮೀಟ್ರ್ ಡ್ರಾಪ್ ಐತೆ. ನೂರ ಮೂವತ್ತೆರಡು ರೂಪಾಯಿ. ಬನ್ನಿ ಹೋಗೋಣ. ಆರ್ಡ್ರ್ ತಗೊಂಡಿದ್ದೀನಿ. ಕೈಲಾಸ ಪರ್ವತ ಅಂತಂದು ಸಾಯಿಬಾಬಾ ರೋಡಲ್ಲಿ, ನಮ್ಮ ಹೊಸಪೇಟೆಯಲ್ಲಿ. ಬನ್ನಿ, ಹೋಗಿ ಸಿಗ್ತೀನಿ. ಬನ್ನಿ ಫ್ರೆಂಡ್, ಪಿಕಪ್ ಲೊಕೇಶನಿಗೆ ಬಂದಿದ್ದೀನಿ, ಪಿಕಪ್ ಕೊಟ್ಟಿದ್ದೀನಿ. ಆರ್ಡ್ರ್ ಇನ್ನೂ ನಾಲ್ಕು ನಿಮಿಷ ವೇಟ್ ಅನ್ನಕತ್ತಾನ, ವೇಟ್ ಮಾಡೋಣ. ಎಲ್ಲಿ ಬಿದ್ದೈತಪ್ಪ ಅಂದ್ರೆ ಇದು ಕಮಲಾಪುರ, ಲೆವೆಂತ್ ವಾರ್ಡ್, ಕಮಲಾಪುರ. ಹೋಗಿ ಇನ್ನೂ ಪಿಕಪ್, ಇನ್ನೂ ಆರ್ಡ್ರ್ ರೆಡಿ ಆಗಿಲ್ಲ, ರೆಡಿ ಆಗಿ ಸಿಗ್ತೀನಿ ಮತ್ತೆ. ಟೋಟಲ್ ಬಂದು ಹದಿನೈದು ಕಿಲೋಮೀಟ್ರ್ ಐತೆ. ಎಷ್ಟು ಕೊಡ್ತಾನೆ ನೋಡೋಣ. ನೂರ ಮೂವತ್ತೆಂಟು ರೂಪಾಯಿ ಅಂತ ತೋರಿಸಿದ್ದಾನೆ. ಲೊಕೇಶನ್ ಹತ್ರ ಬಂದಿದ್ದೀನಿ, ಎರಡು ನಿಮಿಷ ಇದೆ. ಕೈಲಾಸ್ ಪರ್ಬತ್ ಅಂತಂದೇಳಿ ರೆಸ್ಟೋರೆಂಟ್ ಕಮಲಾಪುರಿಗೆ ಬಿದ್ದಿದೆ. ಎಷ್ಟು ಕೊಡ್ತಾನೆ? ಹದಿನೈದು ಕಿಲೋಮೀಟ್ರ್ ಅಂತ ತೋರ್ಸ್ಯಾನ, ಎಷ್ಟು ಕೊಡ್ತಾನೆ ಗೊತ್ತಿಲ್ಲ. ನೂರ ಮೂವತ್ತೆಂಟು ರೂಪಾಯಿ ಅಂತ ತೋರಿಸಿದ್ದ ನನಗೆ. ಕೊಡ್ಬೋದು, ಒಂದು ಒನ್ ಫಿಫ್ಟಿ ಕೊಡ್ತಾನೆ. ನೋಡೋಣ ಎಷ್ಟು ಕೊಡ್ತಾನೆ ಅಂತಂದು. ಇನ್ನು ಆರ್ಡ್ರ್ ಕೊಡೋಕಿನ್ನ ಒಂದು ಎರಡು ನಿಮಿಷ ವೇಟ್, ಹಂಗಾಗಿ ವೇಟ್ ಮಾಡಾಕತ್ತೀನಿ. ಬನ್ನಿ, ಆರ್ಡ್ರ್ ರೆಡಿ ಕೊಟ್ಟಣ, ಪಿಕಪ್ ಮಾಡೋಣ. ಇದೆ nine eight seven eight nine eight seven eight. ಬನ್ನಿ ಫ್ರೆಂಡ್, ಪಿಕಪ್ ಮಾಡಿದ್ದೀನಿ ಆರ್ಡ್ರ್. ಫೈವ್ ಸ್ಟಾರ್ ಕೊಡೋಣ. ಟೋಟಲ್ ಲೊಕೇಶನ್ ಹಾಕೋಣ ಇಲ್ಲಿಂದ ಇವಾಗ ಎಷ್ಟು ಕಿಲೋಮೀಟ್ರ್ ಎಕ್ಸಾಕ್ಟ್ ಐತೆ ಅಂತ. ಹದಿನೈದು ಕಿಲೋಮೀಟ್ರ್ ಐತೆ. ಬನ್ನಿ, ಕಾಮಲಾಪುರಿಗೆ ಹೋಗಿ ಡ್ರಾಪ್ ಮಾಡಿ ಸಿಗ್ತೀನಿ. ಫ್ರೆಂಡ್, ಆರ್ಡ್ರ್ ಡ್ರಾಪ್ ಮಾಡಿದ್ದೀನಿ, ಎಷ್ಟು ಕೊಟ್ಟ ನೋಡೋಣ. ಕಸ್ಟಮರ್ ಫೈವ್ ಸ್ಟಾರ್ ಕೊಡೋಣ. ಹದಿನೈದು ಕಿಲೋಮೀಟ್ರ್ ಬಂದೀನಿ, ನೂರ ಎಪ್ಪತ್ತು ರೂಪಾಯಿ ಕೊಟ್ಟಂಗೆ ಗುರುವೆ. ಟ್ರಿಪ್ರೆ ಟಿಪ್ರೆ ಬಂದು ನೂರ ನಲ್ವತ್ತು ರೂಪಾಯಿ, ಗಾಗರ ಟ್ರಿಪ್ ಟಿಪ್ಸ್ ಮೂವತ್ತು ರೂಪಾಯಿ, ಟೋಟಲ್ ನೂರ ಎಪ್ಪತ್ತು ರೂಪಾಯಿ. ಬರೀ ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಮತ್ತು ಲಾಂಗ್ ಡಿಸ್ಟೆನ್ಸ್ ಅಂತಂದೇಳಿ ಮತ್ತೆ ಇಪ್ಪತ್ತೇಳು ರೂಪಾಯಿ ಕೊಟ್ಟಾನ. ಟೋಟಲ್ ನೂರ ಎಪ್ಪತ್ತು ಒಂದು ಇಪ್ಪತ್ತೇಳು, ನೂರ ತೊಂಬತ್ತೇಳು ರೂಪಾಯಿ ಒಂದೇ ಆರ್ಡ್ರಿಗೆ. ನಾನು ಜೊಮ್ಯಾಟೊ ಸೇರಿದಾಗಲಿಂದ ಇದೇ ಫಸ್ಟ್ನೇ ಅರ್ನಿಂಗ್ ಅಂದ್ರೆ ಎಷ್ಟಾಗಿರೋದು ಅಂದ್ರೆ, ಇದೇ ಮೊದಲನೇ ದೊಡ್ಡ ಅಮೌಂಟ್ ಅಂದ್ರೆ ಫುಲ್ ಖುಷಿ ಆಗ್ತದೆ. ಬನ್ನಿ ಫ್ರೆಂಡ್, ಮತ್ತೆ ಒಂದು ಆರ್ಡ್ರ್ ಬಿದ್ದಿದೆ ಇಲ್ಲೇ ಬಗಲಿಗೆ. ಒಂದು ಕಿಲೋಮೀಟ್ರ್ ಡ್ರಾಪ್ ಐತೆ, ಇಪ್ಪತ್ತು ರೂಪಾಯಿ ಕೊಟ್ಟಾನ. ಹೋಟೆಲ್ ಮಲ್ಲಿಗೆ ಹೋಗಿ ಪಿಕಪ್ ಮಾಡೋಣ.
ಬನ್ನಿ ಫ್ರೆಂಡ್, ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಪಿಕಪ್ ಮಾ ಆರ್ಡ್ರು ಇನ್ನು ಮೂರು ನಿಮಿಷ ವೇಟ್ ಅಂತ ಕೊಟ್ಟಾನ, ಮೂರು ನಿಮಿಷ ಏನು ಸಿಗ್ತೀನಿ. ಬನ್ನಿ ಫ್ರೆಂಡ್, ಆರ್ಡ್ರ್ ತರ್ತಾ ಇದ್ದಾರೆ, ಪಿಕಪ್ ಮಾಡೋಣ. ಆರ್ಡ್ರ್ ಪಿಕಪ್ ಮಾಡೀನಿ. ಬನ್ನಿ, ಲೊಕೇಶನ್ ಹತ್ರ ಹೋಗಿ ಸಿಗ್ತೀನಿ. ಹೋಟೆಲ್ ಮಲ್ಲಿಗೆ. ಆರ್ಡ್ರ್ ಕಸ್ಟಮರಿಗೆ ಡೆಲಿವರಿ ಕೊಟ್ಟೆ. ಫೈವ್ ಸ್ಟಾರ್ ರೇಟಿಂಗ್. ಇಪ್ಪತ್ತು ರೂಪಾಯಿ ಕೊಟ್ಟಾನ ಒಂದು ಕಿಲೋಮೀಟ್ರಿಗೆ. ಓಕೆ, ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ಬಿದ್ದಿದೆ ಆರ್ಡ್ರ್. ಇದು ಐದನೇ ಆರ್ಡ್ರ. ಮೂವತ್ತು ರೂಪಾಯಿ ಕೊಟ್ಟನ, ಅಕ್ಸೆಪ್ಟ್ ಮಾಡೋಣ. ಎಲ್ಲಪ್ಪ ಅಂದರೆ ನೈವೇದ್ಯ. ಹೋಗಿ ಪಿಕಪ್ ಮಾಡೋಣ. ಬನ್ನಿ ಫ್ರೆಂಡ್, ಆರ್ಡ್ರ್ ಪಿಕಪ್ ಮಾಡಿದ್ದೀನಿ. ಪಿಕಪ್ ಆರ್ಡ್ರ್ ಕೊಡೋಣ. ಫೈವ್ ಸ್ಟಾರ್ ರೇಟಿಂಗ್ ಹೋಟ್ಲಿಗೆ. M G Nagar second cross, ಹನ್ನೆರಡನೇ ಕ್ರಾಸ್, ಸಾರಿ. ಅಲ್ಲಿ ಹೋಗಿ ಸಿಗ್ತೀನಿ. ತುಂಬ ಕ್ಯಾಶ್ ಆನ್ ಡೆಲಿವರಿ ಇತ್ತು, ಹಂಗಾಗಿ ಸ್ಕ್ಯಾನ್ ತೋರಿಸಿದೆ. ಫೋನ್ಪೇ ಮಾಡಿದ್ರೆ ನೂರ ಐವತ್ತೆರಡು ರೂಪಾಯಿ. ಬನ್ನಿ, ವೇಟ್ ಮಾಡೋಣ. ಏನೋ ಬಂದಿಲ್ಲ, ತೋರಿಸ್ತಾ ಇಲ್ಲ. Customer cash on delivery PhonePe ಮಾಡಿದ್ರೆ. ಬನ್ನಿ, ಎಷ್ಟು ಕೊಡ್ತಾನೆ ನೋಡೋಣ. ಇಪ್ಪತ್ತೆಂಟು ರೂಪಾಯಿ ಕೊಟ್ಟಾನ. ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ ಫ್ರೆಂಡ್. ಮತ್ತೆ ಒಂದು ಆರ್ಡ್ರ್ ಕೊಟ್ಟಿದ್ದೇನೆ, ಟೂಡು ಅಂತಂದೇಳಿ. ಮೂವತ್ತೇಳು ರೂಪಾಯಿ. ಪಿಕಪ್ ಮಾಡೋಣ. ಒಂದು ಕಿಲೋಮೀಟ್ರ್ ಪಿಕಪ್, ಮೂರು ಕಿಲೋಮೀಟ್ರ್ ಡ್ರಾಪ್. ಡ್ರಾಪ್ ಲೊಕೇಶನ್ ಹತ್ರ ಹೋಗಿ ಸಿಗ್ತೀನಿ. ಬನ್ನಿ ಫ್ರೆಂಡ್, ಡ್ರಾಪ್ ಹತ್ರ ಬಂದಿದ್ದೀನಿ, ಸಾರಿ, ಪಿಕಪ್ ಹತ್ರ ಬಂದಿದ್ದೀನಿ. ಆರ್ಡ್ರ್ ರೆಡಿ ಐತಿಲ್ಲ ಕೇಳೋಣ ಬನ್ನಿ. ಇದೆ ಟೂಡು ಅಂತಂದೇಳಿ. ನಮ್ಮ ಹುಡುಗರು ಫಾರಿನಲ್ಲಿ ಇದ್ದಂಗೆ ಅದಾನ. ಇದು ಎಲ್ಲಿಂದ ಹಿಡ್ಕೊಂಬಂದಿನ? ಫಾರಿನ್ಲಿಂದ ಹಿಡ್ಕೊಂಬಂದೀನಿ. ಆರ್ಡ್ರ್ ರೆಡಿ ಕೊಟ್ಟ. ಫೈವ್ ಸ್ಟಾರ್ ಕೊಟ್ಬಿಡೋಣ ಹೋಟ್ಲಿಗೆ. ಇಲ್ಲಪ್ಪ, ಎಂ ಪಿ ಪ್ರಕಾಶ್ ನಗರ. ಬನ್ನಿ, ಎಂ ಪಿ ಪ್ರಕಾಶ್ ನಗರಕ್ಕೆ ಸಿಗ್ತೀನಿ. ಬನ್ನಿ ಫ್ರೆಂಡ್, ಇದೊಂದು ಆರ್ಡ್ರ್ ಡ್ರಾಪ್ ಕೊಟ್ಟಿದ್ದೆ. ಎಷ್ಟು ಕೊಡ್ತಾನೆ ನೋಡೋಣ. ಕಸ್ಟಮರಿಗೆ ಫೈವ್ ಸ್ಟಾರ್ ಕೊಟ್ಬಿಡೋಣ. ಮೂವತ್ತ್ಮೂರು ರೂಪಾಯಿ ಕೊಟ್ಟಾನ. ನೆಕ್ಸ್ಟ್ ಆರ್ಡರ್ ಸಿಗ್ತೀನಿ. ಮತ್ತೆ ಸೆಲ್ಫಿ ಕೇಳಕತ್ತಾನ, ಸೆಲ್ಫಿ ಕೊಟ್ಬಿಡೋಣ. ಸೆಲ್ಫಿ ಕೊಡಕತ್ತೀನಿ. ಮತ್ತೆ ಒಂದು ಆರ್ಡ್ರ್ ಪಿಕಪ್ ಮಾಡಿಬಿಡೋಣ. ಮಾನಸ ಮಲ್ಟಿ ನೋಡ್ರಿ ಹೆಂಗೈತೆ. ಸೆಲ್ಫಿ ಕೇಳೋಣ, ಸೆಲ್ಫಿ ಕೊಡೋಣ ಅಂತ ಮೊಬೈಲ್ ತೆಗೆದೀನಿ. ಆರ್ಡ್ರ್ ಕೊಟ್ಟಾನ, ಲಾಂಗ್ ಆರ್ಡ್ರ್. ಓಕೆ, ಡ್ರಾಪ್ ಹತ್ರ ಹೋಗಿ ಸಿಗ್ತೀನಿ. ಪಿಕಪ್ ಹತ್ರ ಹೋಗಿ. ಫ್ರೆಂಡ್, ಮಾನಸ ಮಲ್ಟಿಗೆ ಬಂದಿದ್ದೀನಿ ಪಿಕಪ್ ಲೊಕೇಶನಿಗೆ. ಆರ್ಡ್ರ್ ಇನ್ನು ಐದು ನಿಮಿಷ ವೇಟ್, ಐದು ನಿಮಿಷ ಸಿಗ್ತೀನಿ. ಬನ್ನಿ ಫ್ರೆಂಡ್, ಆರ್ಡ್ರ್ ರೆಡಿ ಕೊಟ್ಟಾನ.
ಹದಿಮೂರು ಕಿಲೋಮೀಟ್ರ್ ಐತೆ ಹೊಸ ಹಳ್ಳಿ, ಹೊಸಹಳ್ಳಿ ಲಿಂಗಾಪುರ ಅಂದರೆ ಹುಲಿಗಿ. ಬನ್ನಿ ಹೋಗೋಣ. ಡ್ರಾಪ್ ಹತ್ರ ಹೋಗಿ ಸಿಗ್ತೀನಿ. ಆರ್ಡ್ರ್ ಡ್ರಾಪ್ ಮಾಡಿದ್ದೀನಿ ಹೊಸಹಳ್ಳಿ. ಎಷ್ಟು ಕೊಡ್ತಾನೆ ನೋಡೋಣ. ಫೈವ್ ಸ್ಟಾರ್ ಕೊಟ್ಬಿಡೋಣ ಕಸ್ಟಮರ್ಗೆ. ಯಾಕಂದ್ರೆ ಪಾಪ ಅರ್ಧ ದಾರಿಗೆ ನೂರ ಹದಿನೈದು ರೂಪಾಯಿ ಕೊಟ್ಟಾನ, ಭಾಳ ಮೋಸ. ಹದಿಮೂರು ಕಿಲೋಮೀಟ್ರ್ ಬಂದಿರೋದು, ಏನು ಮಾಡೋಕ್ಕಾಗಲ್ಲ. ಬನ್ನಿ ಸೆಲ್ಫಿ ಕೇಳ್ತಾನೆ, ಸೆಲ್ಫಿ ಕೊಟ್ಬಿಡೋಣ. ಸೆಲ್ಫಿ ಕೊಟ್ಟು ನೆಕ್ಸ್ಟ್ ಆರ್ಡ್ರ್ ಸಿಗ್ತೀನಿ. ನೂರ ಹದಿನೈದು ಪ್ಲಸ್ ಹದಿಮೂರು ರೂಪಾಯಿ, ಟೋಟಲ್ ನೂರ ಮೂವತ್ತು ರೂಪಾಯಿ. ಅದೇ ತೋರ್ಸಂಗೆ ಕೊಟ್ಟಿದ್ದೇನೆ ಅಷ್ಟೇ. ಹದಿಮೂರು ಕಿಲೋಮೀಟ್ರ್ ನೂರ ಮೂವತ್ತು ರೂಪಾಯಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ಆರ್ಡ್ರ್ ಫ್ರೆಂಡ್. ಆ ಫ್ರೆಂಡ್, ಇವಾಗ ಟೈಮ್ ಆಗಿದೆ ನೈಟ್ ಹನ್ನೊಂದು ಮೂವತ್ತೈದು. ಎಷ್ಟು ಆರ್ಡ್ರ್ ಹೊಡೆದಿನಪ್ಪ ಅಂದ್ರೆ ಹನ್ನೊಂದು ಆರ್ಡ್ರ್ ಹೊಡೆದಿದ್ದೀನಿ. ಐದುನೂರ ಅರವತ್ತೊಂಬತ್ತು ರೂಪಾಯಿ ಮಾಡಿದ್ದೀನಿ. ಇಲ್ಲಿಗೆ ವೀಡಿಯೋ ಮುಗ್ಸ್ ಮುಕ್ತಾಯ ಮಾಡ್ತಾಯಿದ್ದೀನಿ. ತಮ್ಮ, ಬೆಳಗ್ಗೆ ಹತ್ತು ಗಂಟೆಲಿಂದ ಎಷ್ಟು ಆರ್ಡ್ರ್ ಹೊಡೆದಿ?
ಬೆಳಿಗ್ಗೆ ಹತ್ತು ಗಂಟೆಯಿಂದ
ಹಾಂ,
ಇಪ್ಪತ್ತಾರು ಆರ್ಡ್ರ್ ಹೊಡೆದು.
ಇಪ್ಪತ್ತಾರು ಆರ್ಡ್ರ್ ಹೊಡೆದ ನಮ್ಮ ತಮ್ಮ. ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ ಮಾಡ್ಯಾನ. ಇವತ್ತೇನು ಚೆನ್ನಾಗೈತೆ? ಹೆಂಗೆ ಚೆನ್ನಾಗಿಲ್ಲ?
ವೇಸ್ಟ್ ವೇಸ್ಟ್ ಡೇ,
ವೇಸ್ಟಾ? ಇವತ್ತು ಭಾಳ ಬೇಜಾರಾಗ್ಬಿಟ್ಟ ನಮ್ಮ ತಮ್ಮ.
ಬೇಜಾರೇನಿಲ್ಲ.
ನಾನು ಐದುನೂರ ಅರವತ್ತು ನಾನು ಹೇಳಿದ್ದೆ ನಮ್ಮ ತಮ್ಮಗೆ, ತಮ್ಮ ಐದುನೂರು ಮಾಡೇ ಮಾಡ್ತಾನಂತಂದೇಳಿ ಐದುನೂರ ಅರವತ್ತೊಂಬತ್ತು ರೂಪಾಯಿ ಮಾಡಿದ್ದೀನಿ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಇನ್ನು ಯಾರೆಲ್ಲ B D P Kannadiga channel subscribe ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮಂಥ ಬಡ ಯೂಟ್ಯೂಬರ್ನ ಮತ್ತೆ ಬೆಳೆಸಿ.
ಬಡ ಯೂಟ್ಯೂಬರ್ನ ಬೆಳೆಸ್ರಿ.
ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ತಮ್ಮ ಬಾಯ್ ಆಗ್ಬಿಡು.
ಬಾಯ್, ನಾಳೆ ಸಿಗೋಣ, ಚಾಲೆಂಜ್ ವಿಡಿಯೋದಲ್ಲಿ ಸಿಗೋಣ.
ಓಕೆ.